ನಮಸ್ಕಾರ ವೀಕ್ಷಕರೇ, ಅತಿಯಾಗಿ ಯೋಚಿಸ್ತೀರಾ? ಓವರ್ think ಮಾಡ್ತೀರಾ? ಬೇಡ ಬೇಡ ಅಂದರೂ ತಲೆಯೊಳಗೆ ಬರೀ ಆಲೋಚನೆಗಳೇ ಬರ್ತವೆಯಾ? ರಾತ್ರಿ ದಿಂಬಿಗೆ ತಲೆ ಕೊಟ್ಟರೂ ಕೂಡ ಈ ಹಾಳು ಆಲೋಚನೆಗಳು ಆವರಿಸಿಕೊಂಡು ನಿಮ್ಮ ಇಡೀ ರಾತ್ರಿಯ ನಿದ್ರೆಯನ್ನು ಹಾಳು ಮಾಡ್ತವೆಯಾ? ನಿಮ್ಮ ಮನಸ್ಸು ಗೊಂದಲದ ಗೂಡಾಗಿದೆಯಾ? ನಿರ್ಧಾರ ತೆಗೆದುಕೊಳ್ಳಲು ಆಗ್ತಾ ಇಲ್ವಾ? ಈ ಆಲೋಚನೆಗಳು ಕೆಲವರಿಗೆ ಪಾಸಿಟಿವ್ ಆಗಿದ್ದರೆ ಕೆಲವರಿಗೆ ನೆಗೆಟಿವ್ ಆಗಿರ್ತದೆ. ಪಾಸಿಟಿವ್ ಆಲೋಚನೆಗಳು ಅಂದರೆ ಉದಾಹರಣೆಗೆ ಕೆಲವರಿಗೆ ಯೂಟ್ಯೂಬ್ ವಿಡಿಯೋ ಮಾಡಬೇಕು ಅಂತಿರುತ್ತೆ, ಈ ಥರ ಕಂಟೆಂಟ್ ಮಾಡಬೇಕು, ಈ ಥರ ಪ್ರೆಸೆಂಟೇಷನ್ ಇರಬೇಕು ಅಂತ ಅದರಲ್ಲೇ ಮುಳುಗಿರ್ತಾರೆ, ಅದೇ ಆಲೋಚನೆಗಳು ಬರ್ತಾ ಇರ್ತವೆ. ಅಥವಾ ಇನ್ನು ಕೆಲವರಿಗೆ ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ಇರುತ್ತೆ, ಅವರಿಗೆ ಎಲ್ಲ ರೀತಿಯ ಕಥೆಗಳು, ಬೇರೆ ಬೇರೆ ರೀತಿಯ ಕಥೆಗಳು ತಲೆಯೊಳಗೆ ಬರ್ತಾನೆ ಇರ್ತವೆ. ಇನ್ನು ಕೆಲವರಿಗೆ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತಿರುತ್ತೆ, ಅದರ ಬಗ್ಗೆ ಯೋಚಿಸ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಬಿಸ್ನೆಸ್ ಮಾಡಬೇಕು ಅಂತಿರುತ್ತೆ ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿರುತ್ತೆ. ಆಗ ಅವರು ಅದ್ರ ಬಗ್ಗೆನೇ ಯೋಚಿಸ್ತಾರೆ, ಹೇಗೆ ಸ್ಟಾರ್ಟ್ ಮಾಡೋದು, ಎಷ್ಟು ಬಂಡವಾಳ ಹಾಕ್ಬೋದು, ಕಸ್ಟಮರು ಹೇಗೆ ಸಿಗ್ತಾರೆ, ಕಸ್ಟಮರು ಸಿಗ್ಬೋದಾ, ಹೀಗೆ ಏನೋ ಒಂದು ಕಾರಣದಿಂದ ಅವರು ಡೀಪಾಗಿ ಚಿಂತೆ ಮಾಡ್ತಾ ಇರ್ತಾರೆ, ಯೋಚಿಸ್ತಾ ಇರ್ತಾರೆ. ಕೆಲವೊಮ್ಮೆ ಬೇಡ ಬೇಡ ಅಂದರೂ ಕೂಡ ಆಲೋಚನೆಗಳು ಬರ್ತಾನೆ ಇರ್ತವೆ. ಇನ್ನು ನೆಗೆಟಿವ್ ಆಲೋಚನೆಗಳು ಅಂದರೆ, ನಾನು ಅವರಿಗೆ ಆ ಥರ ಮಾತನಾಡಬಾರ್ದಿತ್ತು, ಈ ಥರ ಬಿಹೇವ್ ಮಾಡಬಾರ್ದಿತ್ತು, ಅಥವಾ ನನಗೆ ಅವನು ಅವಮಾನ ಮಾಡಿದ, ಎಲ್ಲರೆದುರು ಅವಮಾನ ಮಾಡಿದ, ನಾನು ಸರಿಯಾಗಿ ಪ್ರತ್ಯುತ್ತರ ಕೊಡಬೇಕಾಗಿತ್ತು, ಆದರೆ ಆ ಸಮಯದಲ್ಲಿ ನನ್ನ ಮೈಂಡ್ ಬ್ಲ್ಯಾಂಕ್ ಆಗಿತ್ತು. ಇನ್ನು ಕೆಲವರು ರಿವೆಂಜ್ ತೆಗೆದುಕೊಳ್ಳುವುದರ ಬಗ್ಗೆನೇ ಯೋಚಿಸ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಅದು ಮಾಡೋದಾ ಇದು ಮಾಡೋದಾ ಅಂತ ಗೊಂದಲದಲ್ಲಿರ್ತಾರೆ, ಡಿಗ್ರಿ ಮಾಡೋದಾ, ಡಿಪ್ಲೊಮಾ ಮಾಡೋದಾ. ಇನ್ನು ಕೆಲವರಿಗೆ ಆಫರ್ ಲೆಟರ್ ಬಂದಿರುತ್ತೆ, ಜಾಯ್ನಿಂಗ್ ಡೇಟ್ ಹೇಳಬೇಕು, ಆದರೆ ಇನ್ನೊಂದು ಒಳ್ಳೆಯ ಕಂಪನಿಯಲ್ಲಿ ಇಂಟರ್ವ್ಯೂ ಕೂಡ ಇರುತ್ತೆ. ಈಗ ಈ ಆಫರನ್ನು ನಿರಾಕರಿಸೋದಾ ಅಥವಾ ಇನ್ನೊಂದು ಇಂಟರ್ವ್ಯೂಗೆ ವೆಯ್ಟ್ ಮಾಡೋದಾ, ಬಂದಿರುವ ಅವಕಾಶವನ್ನು ಕಳ್ಕೊಳ್ಳೋದಾ, ಹೀಗೆ ಯೋಚಿಸ್ತಾನೆ ಇರ್ತಾರೆ. ಇನ್ನು ಕೆಲವರಿಗೆ ಅವರ ಮಾತಿಗೆ ಮರುಳಾಗಿ ನಾನು ಇನ್ಸೂರೆನ್ಸ್ ಮಾಡಿಬಿಟ್ಟೆ, ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷ ಕಟ್ಟಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತದಾ? ಅಥವಾ ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ನನಗೆ ಉತ್ತರ ಗೊತ್ತಿತ್ತು, ಆದರೂ ಕೂಡ ನಾನು ಮರೆತು ನಾನು ತಪ್ಪು ಬರೆದು ಬಂದೆ, ಹೀಗೆ ಅನೇಕ ರೀತಿಯಲ್ಲಿ ಆಲೋಚನೆಗಳು ಬರ್ತಾ ಇರ್ತವೆ, ಚಿಂತಿಸ್ತಾರೆ, ಕೊರಗ್ತಿರ್ತಾರೆ. ಈ ಎಲ್ಲ ಗೊಂದಲಗಳಿಗೆ, ಆಲೋಚನೆಗಳಿಗೆ, ಓವರ್ think ಮಾಡೋದಕ್ಕೆ ಕಾರಣ ಏನು ಗೊತ್ತಾ?
ಮೂಲ ಗ್ರಹ ಬುಧ ಗ್ರಹ. ಆದರೆ ಕೇವಲ ಒಂದು ಗ್ರಹದಿಂದ ಯಾವುದೇ ರೀತಿಯ ಘಟನೆ ಅಥವಾ ಸಮಸ್ಯೆ ನಡೆಯಲಾರದು. ಬೇರೆ ಗ್ರಹಗಳ ಒತ್ತಡ, ಪ್ರಭಾವ, ದೃಷ್ಟಿಯಿಂದ ಬುಧ ಗ್ರಹ ನಿಮಗೆ ಈ ರೀತಿಯ ಸಮಸ್ಯೆಯನ್ನು ಒಡ್ಡಬಲ್ಲನು. ಯಾಕೆಂದರೆ ಬುಧ ಗ್ರಹ ನಮ್ಮ ನರಮಂಡಲವನ್ನು ನಿಯಂತ್ರಿಸುವಂತಹ ಗ್ರಹ. ಅದೇ ರೀತಿ ಬುಧ ಬುದ್ಧಿ ಕಾರಕ ಗ್ರಹ, ಕ್ರಿಯೇಟಿವಿಟಿಗೆ ಕಾರಕ ಕೂಡ ಬುಧ. ಡ್ಯುಯಲ್ ಕ್ಯಾರೆಕ್ಟರ್ ಇರುವಂತಹ ಬುಧ ನಿಮಗೆ ಏಕಕಾಲದಲ್ಲಿ ಎರಡು ಅವಕಾಶಗಳನ್ನು ಕೊಟ್ಟು ಗೊಂದಲಗಳನ್ನು ನಿರ್ಮಾಣ ಮಾಡುತ್ತಾನೆ. ಹಾಗೆಯೇ ಎರಡು ರೀತಿಯ ಆಲೋಚನೆಗಳನ್ನು ಕೊಟ್ಟು ಮನಸ್ಸಿನಲ್ಲಿ ತಿಕ್ಕಾಟವನ್ನು, ಹೊಯ್ದಾಟವನ್ನು ಉಂಟು ಮಾಡುತ್ತಾನೆ. ಅದೇ ರೀತಿ ಚಂದ್ರ ಮನಸ್ಕಾರಕ, ಕೇತು ಜ್ಞಾನಕಾರಕ. ಆದ್ದರಿಂದ ಬುಧ, ಚಂದ್ರ ಹಾಗೂ ಕೇತು ನಿಮ್ಮ ದಶಾಭುಕ್ತಿಗಳಲ್ಲಿ ಬಂದಾಗ ನಿಮಗೆ ಈ ರೀತಿಯ ಸಮಸ್ಯೆ ಉಂಟಾಗಬಹುದು. ಅದರಲ್ಲೂ ಮುಖ್ಯವಾಗಿ ಈ ದಶಾಭುಕ್ತಿಗಳು ಅಂದರೆ ದಶಾನಾಥ ಮತ್ತು ಭುಕ್ತಿನಾಥ 6 ಮತ್ತು 8ನೇ ಕಾಂಬಿನೇಷನ್ನಲ್ಲಿದ್ದರೆ, ಅದು ರಾಶಿ ಕುಂಡಲಿಯಲ್ಲಿ ಇರ್ಬೋದು ಅಥವಾ ನವಾಂಶ ಕುಂಡಲಿಯಲ್ಲಿ ಇರ್ಬೋದು, ಈ ರೀತಿಯ ಪೊಸಿಷನ್ನಲ್ಲಿದ್ದಾಗ ನಿಮಗೆ ಸಮಸ್ಯೆ ಜಾಸ್ತಿ ಆಗ್ತದೆ. ಅಥವಾ ಬುಧ ಕೆಟ್ಟಿದ್ರೆ, ಚಂದ್ರ ಕೆಟ್ಟಿದ್ರೆ ಅಥವಾ ಕೇತು ಕೆಟ್ಟಿದ್ರೆ ನಿಮಗೆ ನೆಗೆಟಿವ್ ಆಲೋಚನೆಗಳು ಜಾಸ್ತಿ ಇರ್ತವೆ. ಅಥವಾ ನಿಮ್ಮ ಪಂಚಮ ಸ್ಥಾನ ಕೆಟ್ಟಿದ್ದು ದಶಾಭುಕ್ತಿ ಬಂದಾಗ ನಿಮಗೆ ಈ ರೀತಿಯ ಸಮಸ್ಯೆಗಳು ಉಂಟಾಗ್ತವೆ. ಅಥವಾ jathaka ದಲ್ಲಿ ಒಂದೇ ಮನೆಯಲ್ಲಿ ಈ ಮೂರು ಗ್ರಹಗಳು ಅಂದರೆ ಬುಧ, ಚಂದ್ರ, ಕೇತು ಇರುವಾಗಲೂ ಸಹ ನಿಮಗೆ ಈ ರೀತಿಯ ಸಮಸ್ಯೆಗಳು ಯಾವಾಗಲೂ ಇರುತ್ತವೆ. ನಿಮಗೆ ನಿಮ್ಮ ಜನ್ಮ ವಿವರ ಅಂದರೆ ಬರ್ತ್ ಡೀಟೇಲ್ಸ್ ಗೊತ್ತಿದ್ದರೆ ನಿಮ್ಮ ದಶಾಭುಕ್ತಿಯನ್ನು ನೀವೇ ನೋಡಿಕೊಳ್ಬೋದು. ಈಗ ಬೇಕಾದಷ್ಟು ಫ್ರೀ ಅಸ್ಟ್ರಾಲಜಿ ಆ್ಯಪ್ಗಳಿವೆ. ಅವುಗಳ ಒಂದರಲ್ಲಿ ನಿಮ್ಮ ಬರ್ತ್ ಡೀಟೇಲ್ಸನ್ನು ಹಾಕಿ, ಜನ್ಮ ವಿವರವನ್ನು ಹಾಕಿ ಕುಂಡಲಿಯನ್ನು ತೆಗೆಯಬಹುದು. ಅದರ ಜೊತೆಗೆ ದಶಾಭುಕ್ತಿ ವಿವರ ಕೂಡ ಇರುತ್ತದೆ. ಆ ದಶಾಭುಕ್ತಿಯಲ್ಲಿ ಈ ಬುಧ, ಚಂದ್ರ, ಕೇತು ದಶೆಗಳು ನಡೀತಾ ಇದ್ದರೆ ಆಗ ನಿಮಗೆ ಈ ಥರ ಸಮಸ್ಯೆಗಳು ಬರ್ತವೆ. ಅಲ್ಲದೆ ಈ ಗ್ರಹಗಳು ಬುಧ, ಚಂದ್ರ, ಕೇತು ಗ್ರಹಗಳು ಪರಸ್ಪರ 6 ಮತ್ತು 8ನೇ ಪೊಸಿಷನ್ನಲ್ಲಿದ್ದರೆ, 6 ಮತ್ತು 8ನೇ ಮನೆಗಳಿರುವಾಗ ಈ ಸಮಸ್ಯೆಗಳು ತೀವ್ರವಾಗಿರುತ್ತದೆ. ಅಲ್ಲದೆ ನಾನು ಈಗ ಹೇಳಿರುವಂತೆ ಬುಧ, ಚಂದ್ರ, ಕೇತು ಗ್ರಹಗಳು jathaka ದಲ್ಲಿ ಕೆಟ್ಟಿದ್ದರೆ ಆಗ ಆಲೋಚನೆಗಳು ಕೆಟ್ಟದ್ದಾಗಿರುತ್ತವೆ, ಅಂದರೆ ನೆಗೆಟಿವ್ ಆಲೋಚನೆಗಳು ಜಾಸ್ತಿ ಬರ್ತವೆ. ಹಾಗಾದರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆಯಾ? ಖಂಡಿತ ಇದೆ. ದಿನನಿತ್ಯ ಮಿತವಾದ ವ್ಯಾಯಾಮ ಮಾಡಿ, ಧ್ಯಾನ ಮಾಡಿ, ಶುಚಿಯಾಗಿರಿ. ಮಲಗುವ ಮುನ್ನ ಸ್ವಲ್ಪ ಹಾಲು ಕುಡಿದು ಮಲಗಿ. ಮಲಗುವ ಮುನ್ನ ತಲೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಚ್ಚಿಕೊಳ್ಳಿ. ಹಾಗೆಯೇ ಆದರೂ ಕೂಡ ನಿಮ್ಮ ಸಮಸ್ಯೆ ಕಡಿಮೆ ಆಗದಿದ್ದರೆ ಇನ್ನೊಂದು ಮುಖ್ಯವಾದ ಪರಿಹಾರ, ನಿರಂತರವಾಗಿ ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡುವುದು. ವಿಷ್ಣು ಸಹಸ್ರನಾಮವನ್ನು ಅರ್ಥ ಮಾಡಿಕೊಂಡು ಭಕ್ತಿಯಿಂದ ಪಠಣೆ ಮಾಡುವುದರಿಂದ ನಿಮ್ಮ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ. ಕಣ್ತುಂಬ ಸುಖವಾದ ನಿದ್ರೆ ಬರ್ತದೆ. ಹಾಗೆ ಇನ್ನೂ ಕೆಲವು ಉಪಾಯಗಳು ಅಂದರೆ, ಹೆಸರು ಕಾಳುಗಳನ್ನು ನೀರಿನಲ್ಲಿ ನೆನೆಸಿ ಬೆಲ್ಲದಲ್ಲಿ ಕಲಸಿ ಅದನ್ನು ದನಗಳಿಗೆ ತಿನ್ನಲು ನೀಡಿ. ಹಾಗೆಯೇ ವೀಳ್ಯದೆಲೆಯ ಗಿಡವನ್ನು ಮನೆಯಲ್ಲಿ ನಡಿ. ಸಾಧ್ಯವಾದರೆ ಪಚ್ಚೆಯನ್ನು ಅಂದರೆ ಎಮರಲ್ಡನ್ನು ಬಲಗೈ ಕಿರುಬೆರಳಿಗೆ ಧರಿಸಬಹುದು. ವಿದ್ಯಾರ್ಥಿಗಳಿಗೆ ಹಸಿರು ಬಟ್ಟೆಯನ್ನು ದಾನವಾಗಿ ನೀಡಿ.